ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ನೇಚರ್ ನಡುವೆ ಅಂದರೆ ಪ್ರಕೃತಿ ಮಧ್ಯದಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡ್ತಾ ಇದ್ದೀವಿ. ನೋಡಿ, ಈ ರೀತಿ ಸುತ್ತ ಮರ ಗಿಡ ಇದ್ರ ನಡುವೆ ಅಡುಗೆ ಮಾಡ್ಕೊಂಡು ತಿನ್ನೋದು ಅಂದರೆ ನನಗೆ ತುಂಬಾ ಇಷ್ಟ. ಅದರಲ್ಲೂ ಸೌದೆ ಒಲೆ ಮೇಲೆ ಮಾಡಿರೋ ಅಡುಗೆ ಅಂತೂ ಇನ್ನೂ ಟೇಸ್ಟಾಗಿರುತ್ತೆ. ನೋಡಿ, ಇಲ್ಲಿ ಊಟ ಮಾಡ್ತಿದೆಯಲ್ಲ ಈ ನಾಟಿ ಹುಂಜಾನ ಇನ್ನು ಸ್ವಲ್ಪ ಹೊತ್ತರಲ್ಲಿ ನಾವು ಊಟ ಮಾಡ್ತೀವಿ. ಅಂದರೆ ನಾವು ಮಾಡ್ತಾ ಇರೋದು ಇವತ್ತು ಇದೇ ಕೋಳಿದೆ ಸಾಂಬಾರು. ಓಕೆ, ಈಗ ಈ ಹುಂಜನ ಕೊಯ್ದ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ಗಳು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಈ ಹುಂಜಾನ ರೆಕ್ಕೆ ಪುಕ್ಕ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿದ ಮೇಲೆ ಒಂದು 1 kg 1.5 kg ಅಷ್ಟು ಆಗಿದೆ ಚಿಕನ್ ಪೀಸು. ಈಗ ಇದನ್ನು ನಾವು ಸಾಂಬಾರು ಮಾಡ್ತಾ ಇದ್ದೀವಿ. ಆದರೂ ಯಾಕೋ ಸ್ವಲ್ಪ ಬೇಜಾರಾಗ್ತಾ ಇದೆ. ಅಂದರೆ ನಾವು ಸಾಕಿರೋ ಕೋಳಿನೇ ನಾವು ಕೊಯ್ದ್ಬಿಟ್ಟು ತಿನ್ನೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಕೋಳಿ ಸಾಕೋದೇ ತಿನ್ನೋಕ್ಕಲ್ವಾ, ಅದಕ್ಕೆ ತಿಂತಾ ಇದ್ದೀವಿ. ಸಾರಿ ಹುಂಜ, ಬೇಜಾರಾಗಬೇಡ. ಈಗ ಕೋಳಿ ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಹಸಿ ತೆಂಗಿನಕಾಯಿ, ಒಂದು 2 ಇಂಚಷ್ಟು ಹಸಿ ಶುಂಠಿ, ಒಂದು 4-5 ಗಡ್ಡೆ ಬೆಳ್ಳುಳ್ಳಿ, 2 ಲವಂಗ, ಒಂದು 3 ಏಲಕ್ಕಿ, ಚಕ್ಕೆ, ಸ್ವಲ್ಪ ಗಸಗಸೆ, ಒಂದು ಚಿಕ್ಕದಾದ ಈರುಳ್ಳಿ ಮತ್ತು ಒಂದು ಟೊಮೆಟೊ. ಟೊಮೆಟೊನ ಕೆಲವೊಂದು ಕಡೆ ಹಾಕೋದಿಲ್ಲ ಸಾಂಬಾರಿಗೆ, ಆದರೆ ನಮ್ಮ ಕಡೆ ಚಿಕನ್ ಸಾಂಬಾರಿಗೆ ಮಟನ್ ಸಾಂಬಾರಿಗೆ ಟೊಮೆಟೊನ ಹಾಕ್ತಾರೆ. ಮತ್ತು ಒಂದು ಕಟ್ಟಷ್ಟು ಕೊತ್ತಂಬರಿನ ಹಾಕ್ತಾ ಇದ್ದೀವಿ. ನಾವಿಲ್ಲಿ ಕೊತ್ತಂಬರಿನ ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ ಯಾವಾಗಲೂ. ಕೊತ್ತಂಬರಿನ ಸ್ವಲ್ಪ ಜಾಸ್ತಿನೇ ಹಾಕಿರಿ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈಗ ಈ ಎಲ್ಲ ಮಸಾಲೆನ ತುಂಬ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ಮಸಾಲೆನ ತುಂಬ ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಎಲ್ಲ ಮಸಾಲೆನೂ ಮಿಕ್ಸ್ ಮಾಡಿಕೊಂಡೇ ಇದರಲ್ಲಿ ಹಾಕಿದ್ದೀನಿ ಬೌಲಲ್ಲಿ. ಮತ್ತು ಯಾವುದೇ ರೀತಿ ಹೊರ್ಗಡೆಯಿಂದ ತಂದಿರೋ ಪೌಡ್ರನ್ನ ಯೂಸ್ ಮಾಡಿಲ್ಲ. ಈಗ ಸಾಂಬಾರು ಮಾಡ್ತಾ ಇದ್ದಾರೆ ನಮ್ಮಮ್ಮ. ಒಲೆ ಮೇಲೆ ಪಾತ್ರೆನ ಇಟ್ಬಿಟ್ಟು ಅಡುಗೆ ಎಣ್ಣೆನ ಹಾಕ್ತಾ ಇದ್ದಾರೆ. ಎಣ್ಣೆನ ಸ್ವಲ್ಪ ಕಡಿಮೆನೇ ಹಾಕಿರ್ತೀವಿ, ಯಾಕಂದರೆ ನಾಟಿ ಕೋಳಿ ತುಂಬ ಎಣ್ಣೆ ಇರುತ್ತೆ, ಹಂಗಾಗಿ ನಾವು ಎಣ್ಣೆ ಜಾಸ್ತಿ ಹಾಕೋದಿಲ್ಲ. ಓಕೆ, ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಚಿಕನ್ನ ಹಾಕ್ತಾ ಇದ್ದೀವಿ. ನೋಡಿ, ಈಗ ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ಚಿಕನ್ ಎಲ್ಲ ಪಾತ್ರೆಗೆ ಹಾಕ್ಬಿಟ್ಟು ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಸ್ಟವ್ ಮೇಲೆ ಮಾಡಿರೋ ಅಡುಗೆಗಿಂತ ಈ ರೀತಿ ಸೌದೆ ಒಲೆ ಮೇಲೆ ಮಾಡಿರೋ ಅಡುಗೆ ಏನೋ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ನನಗೆ ಈ ರೀತಿ ಸೌದೆ ಒಲೆ ಮೇಲೆ ಮಾಡಿರುವಂಥ ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ತುಂಬಾ ಇಷ್ಟ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಉಪ್ಪು ಅರಿಶಿನ ಚೆನ್ನಾಗಿ ಚಿಕನ್ಗೆ ಹಿಡಿಯೋ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾಟಿ ಕೋಳಿನೇ ಆಗಲಿ ಅಥವಾ ಹುಂಜನೇ ಆಗಲಿ ಎಣ್ಣೆ ಜಾಸ್ತಿ ಬಿಟ್ಬಿಡುತ್ತೆ. ಅದಕ್ಕೆ ನಾವು ಜಾಸ್ತಿ ನೀರಲ್ಲಿ ಹಾಕ್ಬಿಟ್ಟು ಚಿಕನ್ನ ತೊಳೆಯೋಕ್ಕೆ ಹೋಗಬಾರ್ದು, ಸ್ವಲ್ಪ ಲೈಟಾಗೆ ತೊಳ್ಕೊಬೇಕು. ಈಗ ಇದಕ್ಕೆ ನಾವು 1.5 ಚಮಚದಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀವಿ.
ನೀವು ಖಾರಕ್ಕೆ ನೋಡಿಕೊಂಡು ಖಾರದ ಪುಡಿನ ಹಾಕ್ಕೊಳ್ಳಿ. ಖಾರದ ಪುಡಿನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ನನಗಂತೂ ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದ್ದಾವೆ. ನೋಡಿ, ಇವಾಗ ಸ್ವಲ್ಪ ಬಿಸಿಲು ಬಂತು. ಇಷ್ಟೋ ತನಕ ಮಳೆ ಬರ್ತಿರೋ ಥರ ಮೋಡ ಇತ್ತು. ಫ್ರೆಂಡ್ಸ್, ಈ ನಾಟಿ ಕೋಳಿ ತುಂಬ ಗಟ್ಟಿ ಇರುತ್ತೆ ಪೀಸು, ಬೇಗನೆ ಬೇಯೋದಿಲ್ಲ. ಹಾಗಾಗಿ ಇದನ್ನು ತುಂಬ ಹೊತ್ತು ಬೇಯಿಸ್ಕೋಬೇಕು. ಈಗ ಒಂದು ತಟ್ಟೆ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಇವಾಗ ತಟ್ಟೆ ತೆಗೆದು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಸ್ವಲ್ಪ ಒತ್ತು ಬಿಡುತ್ತೆ ಅದು ಕೆಳಗಡೆ. ಅದಕ್ಕೆ ಅದನ್ನು ಅವಾಗವಾಗ ಪ್ಲೇಟ್ ತೆಗೆದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ತಾನೇ ಇರಬೇಕು. ಆವಾಗಲೇ ರುಬ್ಕೊಂಡಿದ್ದಂಥ ಮಸಾಲೆನ ಈಗ ಈ ಚಿಕನ್ಗೆ ಹಾಕೋಣ. ನೋಡಿ, ನಾವು ಹೊರ್ಗಡೆಯಿಂದ ಯಾವುದೇ ಮಸಾಲೆ ಪೌಡ್ರನ್ನ ತೊಗೊಂಡು ಬಂದು ಹಾಕೋದಿಲ್ಲ. ನಾವು ಯಾವಾಗಲೂ ಜಾಸ್ತಿ ಮನೇಲಿರುವಂಥ ಮಸಾಲೆನ ಹಾಕ್ತಾ ಇರ್ತೀವಿ. ಮಸಾಲೆ ಹಾಕಿದಂಥ ಬಟ್ಲನ್ನ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ತಾಯಿದ್ದೀವಿ. ಕುದಿಯೋದಕ್ಕೆ ಸ್ವಲ್ಪ ನೀರು ಬೇಕು. ಮತ್ತು ನಿಮಗೆ ಸಾಂಬಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೊಳ್ಳಿ. ನೀರನ್ನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೋದು, ಯಾಕಂದರೆ ತುಂಬ ಹೊತ್ತು ಕುದಿಸ್ಬೇಕಲ್ಲ. ನಾಟಿ ಕೋಳಿ ಬೇಗ ಬೇಯೋದಿಲ್ಲ, ಗಟ್ಟಿ ಪೀಸ್ ಇರೋದ್ರಿಂದ ಇದನ್ನು ಸ್ವಲ್ಪ ಜಾಸ್ತಿನೇ ಕುದಿಸ್ಬೇಕು. ಈಗ ತಟ್ಟೆನ ಮುಚ್ಚಿಬಿಟ್ಟು ಇನ್ನೂ ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಮತ್ತೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಸಾಂಬಾರು ತುಂಬ ಚೆನ್ನಾಗಿ ಕುದ್ದಿರುತ್ತೆ. ತಟ್ಟೆ ತೆಗೆದು ನೋಡೋಣ. ನೋಡಿ, ತುಂಬ ಚೆನ್ನಾಗಿ ಕುದೀತಾ ಇದೆ. ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಓಕೆ ಸ್ನೇಹಿತರೆ, ಈಗ ನಾಟಿ ಹುಂಜದ ಸಾಂಬಾರು ರೆಡಿಯಾಗಿದೆ. ನೋಡಿ, ಪಾತ್ರೆಯಿಂದನೇ ಅವಾಗಿಂದ ಹೊಗೆ ಹೆಂಗೆ ಬರ್ತಾ ಇದೆ. ಓಕೆ, ಈಗ ಪ್ಲೇಟ್ನ ಮುಚ್ಚಿಬಿಟ್ಟು ಉರಿ ಎಲ್ಲ ಕಡಿಮೆ ಮಾಡಿಬಿಡೋಣ. ಸಾಂಬಾರು ಒಲೆ ಮೇಲೆ ಇರಲಿ, ಯಾಕಂದರೆ ಕೆಳಗಡೆ ಕೆಂಡ ಇರುತ್ತಲ್ಲ, ಸಾಂಬಾರು ಬಿಸಿಯಾಗೇ ಇರುತ್ತೆ. ನೋಡಿ, ಇವಾಗ ಹಂಗೆ ಸಣ್ಣ ಸಣ್ಣದಾಗಿ ಮಳೆ ಶುರುವಾಗ್ತಾ ಇದೆ. ಈ ರೀತಿ ಮಳೆ ಬರುವಾಗ ಹೊರ್ಗಡೆ ಬಿಸಿ ಬಿಸಿಯಾಗಿರುವಂಥ ನಾಟಿ ಕೋಳಿ ಸಾಂಬಾರು ಮಾಡ್ಕೊಂಡು ತಿಂತಾ ಇದ್ದರೆ, ನೋಡಿ ಇವಾಗ ಮಳೆ ಸ್ವಲ್ಪ ಜೋರಾಗ್ತಾ ಇದೆ. ನೋಡಿ, ಈ ರೀತಿ ಜಿಟಿ ಜಿಟಿಯಾಗಿ ಮಳೆ ಬರ್ತಿರುವಾಗ chicken sambar ಊಟ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ನಾವು ಯಾವಾಗಲೂ ಊರಿಗೆ ಬಂದಾಗಲೆಲ್ಲ ಈ ರೀತಿ ಒಲೆ ಮೇಲೆ ಅಡುಗೆ ಮಾಡಿಕೊಂಡು ಊಟ ಮಾಡ್ತಾ ಇರ್ತೀವಿ. ಅದೇನೋ ಗೊತ್ತಿಲ್ಲ, ಗ್ಯಾಸ್ ಸ್ಟವ್ ಮೇಲೆ ಮಾಡಿದ ಅಡುಗೆಗಿಂತ ಈ ರೀತಿ ಒಲೆ ಮೇಲೆ ಮಾಡಿರೋ ಅಡುಗೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಓಕೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ತುಂಬ ಬಿಸಿ ಬಿಸಿಯಾಗಿರುವಂತಹ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ.
ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಈ ರೀತಿ ಜೋಳದ ರೊಟ್ಟಿ ಜೊತೆಗೆ ನಾಟಿ ಕೋಳಿ ಸಾಂಬಾರು ಒಳ್ಳೆ ಕಾಂಬಿನೇಷನು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thanks for watching.